ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋರನ್ನ ಅವ್ರನ್ನ ಒಂದು ಮನಸ್ಥಿತಿನ ಹಾಳು ಮಾಡೋ ಅಂಥ ಒಂದು ಕೆಲಸ ಈ BJPಯವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಹೇಳ್ತೀನಿ, ಯಾಕೆಂದರೆ ಇದು ಒಂದು ಜೀವದ ಜೊತೆ ಆಟ ಆಡೋ ಕೆಲಸ ಅಲ್ಲ. ಯಾಕೆಂದರೆ ಒಂದು ಪೇಷಂಟ್ ಬಂದಾಗ ಅವ್ರು ಪ್ರೀತಿಯಿಂದ ನೋಡ್ಕೋಬೇಕು ಅಂದರೆ ನಾವು ಆಸ್ಪತ್ರೆಗೆ ಹೋಗಿ ನಮ್ಮ ಕೈಲಾದ ಸಹಾಯ ಮಾಡಿ ಅಲ್ಲಿ ಏನು ಕುಂದು ಕೊರತೆ ಇದೆ ನೀಗ್ಸೋಂಥ ಕೆಲಸ ನಾವು ಮಾಡಬೇಕು ಬಿಟ್ಟರೆ ಅದನ್ನು ಬಿಟ್ಕೊಂಡು ಅವ್ರು ಕೆಲಸ ಮಾಡ್ತಾ ಇರೋದನ್ನು ಸರಿ ಮಾಡ್ತಾ ಇರೋರಿಗೆ ನೀವು ತಪ್ಪು ಮಾಡ್ತಾ ಇದ್ದೀರಿ ಅನ್ನೋ ಒಂದು ಕೆಲಸನ ಮಾಡಿದ್ದಾರೆ. ಇದೊಂದು ಭಾರಿ ಬೇಜಾರಾಗಿದೆ. ಯಾಕೆಂದರೆ ರಿಪ್ಪನ್ಪೇಟೆ ಒಂದು ಇಲ್ಲಿ ದೊಡ್ಡ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋದು, ಇಲ್ಲಿ ಹತ್ತಾರು ಹಳ್ಳಿಯಿಂದ ಪೇಷಂಟ್ಗಳು ಬರ್ತಾ ಇದ್ದಾರೆ. ಆ ಪೇಷಂಟಿಗೆ ನಾವು ಹೆಂಗಿರಬೇಕು ಅಂದರೆ, ಒಂದು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ನಿನ್ನೆ ಮಾತಾಡಿದರು, ಅದು ತುಂಬ ಬೇಜಾರು. ಯಾಕೆಂದರೆ ಒಬ್ಬ ಉಪಾಧ್ಯಕ್ಷರಿಗೆ ಅವರೇ ಆದ ಒಂದು ಜವಾಬ್ದಾರಿ ಇದೆ. ಈ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ನಾವು ಸರಿ ಮಾಡೋಕ್ಕಾದನ್ನು ನಾವು ಸರಿ ಮಾಡಬೇಕು. ಈಗ ಸರ್ಕಾರದ ಲೆವೆಲಲ್ಲಿ ಮಾಡೋದನ್ನು ಅವ್ರು ಮಾಡ್ತಾರೆ. ಆಗಲೇ ನಮ್ಮ MLA ಕೂಡ ಅಪ್ಗ್ರೇಡಿಗೆ ಆಗಲೇ ಅರ್ಜಿಯನ್ನು ತಗೊಂಡು ಅರ್ಜಿಯನ್ನು ಮೂವ್ ಮಾಡಿ ಅದ್ರ ಕೆಲಸನ ಮಾಡ್ತಾನೆ ಇದ್ದಾರೆ ಅವರು. ಒಂದು ಈಗ 2-3 ವರ್ಷದೊಳಗೆ ಆ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟಿಲ್ಲದೆ ಇವರು ಹಳೆ ಶಾಸಕರು ಆ ಜಾಗ ಕೂಡ ಎಲ್ಲಿತ್ತು ಅಂತ ಇವತ್ತು ಕೂಡ ಗುರುತಿಸಿಲ್ಲ. ಆ ಕಾಗೋಡ 5 ಎಕರೆ ಜಾಗ ಕೂಡ ಎಲ್ಲಿದೆ ಅಂತ ನೋಡಿಲ್ಲ. ಅಂಥ ಪರಿಸ್ಥಿತಿಲಿ ಅವರು ಒಂದು ವರ್ಷದೊಳಗೆ ಅದನ್ನು ಫೆನ್ಸಿಂಗ್ ಹಾಕೋದಾಗಲಿ, ಆಮೇಲೆ ಆಸ್ಪತ್ರೆ ಸೋರ್ತಾ ಇರೋದಕ್ಕೆ ಮೇಲ್ಛಾವಣಿ ಹಾಕೋದಾಗಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡೋರಿಗೆ ನಾವೇನು ಮಾಡ್ತಾ ಇದೀವಿ ಅಂದರೆ ಎಲ್ಲೋ ಒಂದು ಬೇಜಾರು ಸಂಗತಿ ಮಾಡ್ತಾ ಇದ್ದೀವಿ. ಹಾಗಾಗಿ ಆಸ್ಪತ್ರೆ ವ್ಯವಸ್ಥೆ ಪೂರ್ತಿ ಮಟ್ಟಕ್ಕೆ ಒಂದು 90% ಈಗ ಒಂದು ಲೆವೆಲಿಗೆ ಬಂದಿದೆ. ಮತ್ತು ಇದು ಇನ್ನೂ ನಾನು ಹೇಳ್ತೀನಿ ಜನಗಳಿಗೆ, ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇದು ಸಮುದಾಯ ಆಸ್ಪತ್ರೆ ಅಲ್ಲ, ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ. ಇಲ್ಲಿ ಏನು ಬೆಳಗ್ಗೆ ಬಂದವರಿಗೆ ಚಳಿ ಜ್ವರ ಇನ್ನೊಂದು ಮತ್ತೊಂದು ಇಂಜೆಕ್ಷನ್ ಕೊಡೋಂಥ ಆಸ್ಪತ್ರೆಗೆ ನಾವು ಯಾವುದೋ ಒಂದು ಕ್ಯಾನ್ಸರ್ ಪೇಷಂಟ್ ನೀವು ನೋಡಿ ಅಂತ ಹೇಳಲಿಕ್ಕೆ ಆಗಲ್ಲ. ಅಲ್ಲಿ ಏನು ಅವರಿಗೆ ಒಂದು ವ್ಯವಸ್ಥೆ ಇರುತ್ತೆ ಅದ್ರ ಪ್ರಕಾರ ಅವರು ಕೆಲಸನ ಮಾಡ್ತಾ ಇದ್ದಾರೆ ಸದ್ಯಕ್ಕೆ. ಸರ್ಕಾರ ಇದಕ್ಕೆ ಬರೋಕ್ಕಿಂತ ಮೊದಲೇ ತುಂಬ ಕೀಳ್ಮಟ್ಟದಲ್ಲಿತ್ತು. ನಾನೇ ನೋಡಿರೋ ಹಂಗೆ ಡಾಕ್ಟ್ರು ಬೆಳಗ್ಗೆನೇ ಎಣ್ಣೆ ಕುಡ್ದು ಮಲ್ಕೊತಾ ಇದ್ರು. ನಾನು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿಂತ ಮುಂಚೆನೂ ಕೂಡ ಡಾಕ್ಟ್ರು ಎಣ್ಣೆ ಕುಡ್ಕೊಂಡು ಮಲ್ಕೊತಾ ಇದ್ರು. ಅಂಥ ಪರಿಸ್ಥಿತಿಲಿ ಆ ಡಾಕ್ಟ್ರನ್ನ ಚೇಂಜ್ ಮಾಡಿ ಈಗ ಒಂದು ಒಳ್ಳೆ ಡಾಕ್ಟ್ರು ಬಂದಿದ್ದಾರೆ ನಮಗೆ, ಒಂದು ಒಳ್ಳೆ ಡಾಕ್ಟ್ರು ಬಂದಿದ್ದಾರೆ. ಈಗ ತುಂಬ ಜನ ಪೇಷಂಟ್ಗಳು ಕೂಡ ಬಾಯಲ್ಲಿ ನಾನು ಕೇಳಿದ್ದೀನಿ. ಈಗ PH ಇದು ಏನು ಆಗಿದೆ ಅಂದರೆ ನೀವೇ ಹೋಗಿ ನೋಡ್ಬೋದು.
ಡೈಲಿ ಎಷ್ಟು ಜನ ಬರ್ತಾರೆ?
ಈಗ OPD 150ರಿಂದ 200 ಜನ OPD ಈಗ ಬರ್ತಾ ಇದ್ದಾರೆ.
OPD. 200ರಿಂದ 200.
ಹಿಂದೆ 25 ಜನ OPD ಬರೋದು ಕಷ್ಟ ಇತ್ತು, ಅಂಥ ಪರಿಸ್ಥಿತಿ ಇತ್ತು. ಯಾಕೆಂದರೆ ಡಾಕ್ಟ್ರನ್ನ ಎಲ್ಸ್ಕೊಬರ್ಬೇಕಿತ್ತು. ಅಂಥ ಸಂದರ್ಭದಲ್ಲಿ ನಾವು ಆ ಡಾಕ್ಟ್ರನ್ನ ಚೇಂಜ್ ಮಾಡಿಸಿ ಒಳ್ಳೆ ಡಾಕ್ಟ್ರು ಕೊಟ್ಟು, ಆಮೇಲೆ ಸಿಸ್ಟರ್ಗಳಿಲ್ಲದಾಗಲೂ ಕೂಡ ನಮ್ಮ MLA ಆವಾಗವಾಗ ಆಸ್ಪತ್ರೆ ಭೇಟಿ ಕೊಟ್ಟು ಆಸ್ಪತ್ರೆ ವ್ಯವಸ್ಥೆನ ನೋಡಿಕೊಂಡು, ಮತ್ತು ಆಸ್ಪತ್ರೆ ಫುಲ್ಲು
ಶೀತಲಗಳು.
ನಿಂತ್ಕೊಂಡ್ರೆ ಶಿಥಿಲಗೊಂಡು ಅಲ್ಲಲ್ಲೇ ಕಳ್ಚು ಕಳ್ಚು ಬೀಳ್ತಾ ಇತ್ತು. ಈಗ ನೀವು ನೋಡಿರ್ಬೋದು, ಮೊನ್ನೆನೂ ಕೂಡ 2 ಶೌಚಾಲಯ ಕೂಡ ಆಸ್ಪತ್ರೆ ಬಿದ್ದಿರೋದು, 2 ಶೌಚಾಲಯ ಫುಲ್ ಡೆಮೊಲೇಷನ್ ಆಗಿ ಹೋಗಿದೆ. ಅಲ್ಲಿ ಬಂದಿರೋಂಥ ಪೇಷಂಟಿಗೆ ಶೌಚಾಲಯಕ್ಕೆ ಹೋಗ್ತಾ ಇಲ್ಲ. ಅಂಥದ್ದನ್ನು ನಾವು ಗಮನಿಸಿ ಮೊನ್ನೆ ಹೋಗಿ ತಕ್ಷಣವೇ ಗೊತ್ತಾಯ್ತು, ಮಾರನೇ ದಿವಸನೇ ಹೋಗಿ 2 ಶೌಚಾಲಯನ ಹೊಸದಾಗಿ ರಿಪೇರಿ ಮಾಡ್ಕೊಡೋ ಕೆಲಸ ಮಾಡ್ತಿದ್ದೀವಿ. ಮೇಲ್ಛಾವಣಿಗೆ ಅವರು MLA ಆಗಿ ಒಂದೇ ವರ್ಷದಲ್ಲಿ ಒಂದು ತಿಂಗಳಲ್ಲಿ 11 ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿ ಮೇಲ್ಛಾವಣಿ ರಿಪೇರಿ ಮಾಡಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಗ್ರಾಮ ಪಂಚಾಯತಿಯಿಂದ ಕೂಡ ನಾವು ಸಾಕಷ್ಟು ಅನುದಾನಗಳನ್ನಿಟ್ಟು ಅಲ್ಲಿ ಏನು ಈಗ ಜನಗಳಿಗೆ ತೊಂದರೆ ಆಗಬಾರ್ದು ಅನ್ನೋದು ಉದ್ದೇಶದಿಂದ ಸಣ್ಣ ಪುಟ್ಟ ಏನೇ ರಿಪೇರಿ ಇದ್ರೂ ಈಗ ನಮ್ಮ ಪೀರಿಯಡಲ್ಲಿ ನಾವೇ ನೋಡ್ತಾ ಇದ್ದಂಗೆ ವಾಷಿಂಗ್ ಮಿಷನ್ ಇಲ್ಲ ಅಂದರು, ಆಮೇಲೆ ಫ್ರಿಡ್ಜ್ ಇಲ್ಲ ಅಂದರು, ಆಮೇಲೆ ಬೆಡ್ ಮೇಲೆ ಒಂದು ಕೂರ್ಲಿಕ್ಕೆ ನಮಗೆ ಒಂಥರ ಬೇಜಾರಾಗ್ತಿತ್ತು. ಅಂಥ ಪರಿಸ್ಥಿತಿಲಿ ಎಲ್ಲ ಬೆಡ್ ಕವರ್ಗಳನ್ನು ಹೊಸ ಬೆಡ್ಗಳನ್ನು ತರಿಸಿ ಹೊಸ ಬೆಡ್ ಕವರನ್ನು ಹಾಕಿಸಿ ಅದನ್ನು ಚೇಂಜ್ ಮಾಡಿಸಿದ್ದೀವಿ. ಆಮೇಲೆ UPS ಇಲ್ಲ, ಕರೆಂಟಿನ ಸಮಸ್ಯೆ ಭಾಳ ಇತ್ತು. ಅಂಥ ಟೈಮಲ್ಲಿ ಪಂಚಾಯತಿಯಿಂದನೇ ಅನುದಾನ ಇಟ್ಟು UPSನ್ನು ಮಾಡಿಕೊಟ್ಟಿದ್ದೀವಿ. ಆಮೇಲೆ CC camera ಹಾಕ್ಸ್ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಮೆಡಿಷನ್ ಈಗ ನನಗೆ ಇನ್ನೊಂದು ಹೆಮ್ಮೆ ಅಂತ ಹೇಳಬೇಕು ಅಂದರೆ ಸುಮಾರು ವರ್ಷದಿಂದ 10,000 ಅಕೌಂಟಲ್ಲಿ ಇರ್ತಾ ಇಲ್ಲ. ಮೊನ್ನೆ ಮೀಟಿಂಗ್ ಮಾಡಿದ್ದೀವಿ, 4 ಲಕ್ಷ ಪ್ಲಸ್ 1.5 ಲಕ್ಷ 5.5 ಲಕ್ಷ ರೂಪಾಯಿ ಅಮೌಂಟನ್ನು ಈಗ ಕೂಡ ಈಗ ಆಸ್ಪತ್ರೆ ARS ಕಮಿಟಿಲಿ ಇದೆ. ಅದೊಂದು ತುಂಬ ಹೆಮ್ಮೆ ಪಡ್ತದೆ. ಯಾಕೆಂದರೆ ನಾನೇ ಕೇಳಿದಂಗೆ 4 ವರ್ಷದಿಂದ 10,000 ಕೂಡ ಅಮೌಂಟ್ ಅಲ್ಲಿ ಆಸ್ಪತ್ರೆಯಲ್ಲಿ ಇರ್ತಾ ಇಲ್ಲ. ಅಂಥದ್ರಲ್ಲಿ 5.5 ಲಕ್ಷ ರೂಪಾಯಿ ಅಮೌಂಟ್ ಇದೆ. ಅದನ್ನು ಕೂಡ ನಾವು ಮೊನ್ನೆ ಮೀಟಿಂಗ್ ಮಾಡಿ ತುರ್ತು ಯಾವುದೇ ಮೆಡಿಷನ್ ಇಲ್ಲ ಅಂತ ಯಾವುದೇ ಪೇಷಂಟ್ ಹೋಗಬಾರ್ದು, ನೀವು ಇಲ್ಲ ಅಂದರೆ ಅಮೌಂಟನ್ನು ಬಳಸ್ಕೊಂಡು ತಗೊಬಂದು ಆ ಪೇಷಂಟ್ಗೆ ಕೂಡ ಕೆಲಸ ಆಗಬೇಕು ಅಂತೇಳಿ ಈಗಾಗಲೇ ಮೀಟಿಂಗ್ ಮಾಡಿ ಮೊನ್ನೆ ಹೇಳಿದ್ದೀವಿ. ಆಮೇಲೆ ಆಂಜನಪ್ಪ ಅಂತ ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಆಂಜನೇಯ ಅಂತೇಳಿ ಒಳ್ಳೆ ಡಾಕ್ಟ್ರ್ ಇದ್ದಾರೆ. ಬಂದಿರೋಂಥ ಪೇಷಂಟಿಗೆ ಒಳ್ಳೆ ಸ್ಪಂದನೆ ಮಾಡ್ತಾರೆ. ನನಗೊಂದು ತುಂಬ ಬೇಜಾರು ಸಂಗತಿ ಅಂದರೆ ಈಗ
3 ತಿಂಗಳಿಗೆ ಆ ಹೆಸರಲ್ಲಿ ಪಾಣಿಯಾಗಿ ಕೋಡಿಯಾಗಿ ಏನು ಆರೋಗ್ಯ ಇಲಾಖೆ ಬರಬೇಕಿತ್ತು, ಆರೋಗ್ಯ ಇಲಾಖೆ ಬಂದಿತ್ತು. ಅದಾದ್ಮೇಲೆ ಇವರು ಅದ್ರ ನೆಕ್ಸ್ಟ್ ಸ್ಟೆಪ್ಪು ಕಾಗೋಡು ತಿಮ್ಮಪ್ಪರು ಅಧಿಕಾರ ಇಲ್ದಂಗಾತು, ಹಾಲಪ್ಪನವ್ರು ಗೆದ್ರು. ಆ ಟೈಮಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಸರ್ಕಾರ ಇದ್ದಾಗ ಏನು ಸಮುದಾಯ ಆಸ್ಪತ್ರೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಕೊಡಬೇಕು ಅಂತಿದ್ದಾಗ ರಿಪ್ಪನ್ಪೇಟೆ ಬರೋ ಆಸ್ಪತ್ರೆ ಕೊಡಂಬರಿಗೆ ಬಂದಾಗ ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ ಅವತ್ತು. ಇವತ್ತು ಸಮೇತ ಅದೇ ಪ್ರತಿಭಟನೆಗೆ ಅದೇ ವಿಚಾರಕ್ಕೆ ನಾವು ಬದ್ಧವಾಗಿದ್ದೀವಿ. ನಮ್ಮ ಶಾಸಕರು ಈ ವಿಚಾರದಲ್ಲಿ ಮಾನ್ಯ ಆರೋಗ್ಯ ಸಚಿವರಾದ ಗುಂಡೂರಾವ್ ಅವರಿಗೆ ಸುಮಾರು ಸತಿ ಹೋಗಿದ್ವಿ. ಮೊನ್ನೆ ಸಾಗರ ಬಂದಾಗಲೂ ರಿಪ್ಪನ್ಪೇಟೆ ಪಂಚಾಯತಿ ಅಧ್ಯಕ್ಷರು ಆಮೇಲೆ ಇಲ್ಲಿ ಮುಖಂಡರುಗಳು ಎಲ್ಲರೂ ನಿಯೋಗ ಹೋಗಿ ನಮ್ಮ ಸಚಿವರಿಗೂ ಸಮೇತ ಈ ವಿಚಾರದಲ್ಲಿ ಗಮನಕ್ಕೆ ತಂದಿದ್ದೀವಿ. ಈ ಸತಿ ಬಜೆಟ್ ಅಲ್ಲಿ ಇಲ್ಲ ಮುಂದಿನ ಸತಿ ಬಜೆಟ್ ಅಲ್ಲಿ ನಮಗೆ ಆಸ್ಪತ್ರೆ ಅದು ನಮಗಿಂತ ಜಾಸ್ತಿ ಇಚ್ಛಾಶಕ್ತಿ ನಮ್ಮ ಶಾಸಕರಿಗಿದೆ. ರಿಪ್ಪನ್ಪೇಟೆ ಒಂದು ಸಮುದಾಯ ಆಸ್ಪತ್ರೆ ಆಗ್ಬೇಕು ಅನ್ನೋದು ಅವ್ರದ್ದು ಒಂದೇ ವರ್ಷದ ಕಾರ್ಯಕ್ರಮ. ಫಸ್ಟ್ ಪ್ರಪೋಸಲ್ ಇರೋದೇ ನಮ್ದು ಆಸ್ಪತ್ರೆ. ಅದೇ ರೀತಿ ನಾವು ಲಾಸ್ಟ್ ಟೈಮ್ ನಿಮ್ದೇನು ಹೆಲ್ಮೆಟ್ ಹಾಕೊಂಡು ಇನ್ನೊಂದು ಸ್ಟ್ರೈಕ್ ಮಾಡಿದ್ವಿ ನಿನ್ನೆ. ಅದನ್ನ ಮಾನ್ಯ ಬಿಜೆಪಿ ಮುಖಂಡರು ಪ್ರಸ್ತಾಪ ಮಾಡಿದಾಗ ಯಾಕಾಗಿ ಹೆಲ್ಮೆಟ್ ಹಾಕೊಂಡಿದ್ವಿ ಅಂತ ಹೇಳಿದ್ರೆ ಅಲ್ಲಿ ಬಂದಿರುವಂತಹ ಡಾಕ್ಟ್ರಿಗೂ ಆಮೇಲೆ ಪೇಷಂಟಿಗೂ ಇಬ್ಬರಿಗೂ ಆ ಮೇಲ್ಗಡೆ ಸ್ಲ್ಯಾಬ್ ಲೀಕೇಜ್ ಆಗಿ ಬಿದ್ದಿತ್ತು. ಆ ಸಂದರ್ಭದಲ್ಲಿ ಹೆಲ್ಮೆಟ್ ಹಾಕಿ ಪ್ರತಿಭಟನೆ ಮಾಡಿದ್ರು. ಆದ್ರೂ ಅವ್ರಿಗೆ ಇನ್ನೂ 6 ತಿಂಗಳು ಟೈಮ್ ಇದ್ದಾಗ ಅದಕ್ಕೆ ಸ್ಪಂದನೆ ಇರಲಿಲ್ಲ. ನಮ್ಮ ಮಾನ್ಯ ಶಾಸಕರು, ಈಗ ನಮ್ಮ ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣನೇ ಅದಕ್ಕೆ 12 ಲಕ್ಷ ರೂಪಾಯಿ ಗ್ರಾಂಟ್ ಇಟ್ಟು ಅದನ್ನ ಒಂದೇ ತಿಂಗಳಲ್ಲಿ ಮೇಲ್ಗಡೆ ಅದಕ್ಕೆ ಶೀಟ್ ಹಾಕ್ಸುವಂತ ಕೆಲಸ ಮಾಡಿದ್ದಾರೆ, UPS ಹಾಕ್ಸುವಂತ ಕೆಲಸ ಮಾಡಿದ್ದಾರೆ.
ಒಂದೇ ತಿಂಗಳಲ್ಲಿ
ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಏನು ನಮ್ಮ ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳಿದೆ ಅದಷ್ಟು ಆ ಟೈಮಲ್ಲಿ ಬಗೆಹರಿಸಿದ್ದಾರೆ.